Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಸೆ ಧಾರಾವಾಹಿಯ ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಮೀನಾ ಕಣ್ಣೀರ್ ಹಾಕೊಂಡು ತವ್ರ ಮನೆಗೆ ಬರ್ತಾಳೆ. ಮೀನಾ ನೋಡಿ ಕುಸುಮಂಗೆ ತುಂಬಾನೇ ಶಾಕಾಗಿ, ಯಾಕಮ್ಮ ಏನಾಯ್ತು ಅಂತ ಕೇಳ್ತಾರೆ. ಅಮ್ಮ, ನಾನು ಎಷ್ಟೇ ಹೇಳಿದ್ರು ನನ್ನ ಮಾತಾ ಕೇಳಲೇ ಇಲ್ಲ ಅಮ್ಮ, ನನ್ನನ್ನ ಮನೆಯಿಂದ ಈಚೆ ಹಾಕ್ಬಿಟ್ರು, ತುಂಬಾನೇ ಅವಮಾನ ಮಾಡಿ ಕಳಿಸ್ಬಿಟ್ರಮ್ಮ ಅಂತ ಮೀನಾ ತುಂಬಾನೇ ಅಳ್ತಾ ಇರ್ತಾಳೆ ಹೇಳ್ಕೊಂಡು. ನಿಮಗ್ ಗೊತ್ತಿದ್ದೋ ಗೊತ್ತಿಲ್ದೇನೋ ಆ ಮದ್ವೆಗೆ ಸಾಕ್ಷಿಯಾಗಿ ನೀವು ತಪ್ಪು ಮಾಡಿದೀರಾ. ನಿನ್ ವ್ಯಕ್ತಿತ್ವ ಏನು, ನೀನೇನು ಅನ್ನೋದನ್ನ ನಿನ್ನ ನೀನೇ ನಿರೂಪಿಸ್ಕೋಬೇಕು. ಅದಾಗ್ಬೇಕು ಅಂದ್ರೆ ನೀನ್ ಆ ಮನೇಲೇ ಇರ್ಬೇಕು. ಹೊರಡು, ನಿನ್ ಗಂಡನ್ ಮನೇಲಿ ಹೋಗು, ಕಷ್ಟ ಆಗ್ಲಿ ಸುಖ ಆಗ್ಲಿ ನೀನ್ ಅಲ್ಲೇ ಇದ್ದು ಜಯಿಸು ಅಂತ ಕುಸುಮ ಹೇಳಿ ಮೀನಾನ ಕಳಿಸ್ತಾರೆ. ನೆಕ್ಸ್ಟ್ ಸೀನ್ ನಲ್ಲಿ ರವಿ ಮತ್ತೆ ಶ್ರುತಿ ಇಬ್ರು ಮಾತಾಡ್ತಾ ಇರ್ತಾರೆ. ನಾವು ಮನೇಲಿ ಒಪ್ಸಿ ಮದ್ವೆ ಆಗ್ಬೇಕಾಗಿತ್ತು ಶ್ರುತಿ ಅಂತ ರವಿ ಹೇಳ್ತಾನೆ. ನಾವ್ ಈ ರೀತಿ ಮದ್ವೆ ಆಗಿದ್ದು ಯಾಕೆ ಅಂತ ಗೊತ್ತಲ್ವಾ ರವಿ? ಈ ರೀತಿ ಏನಾದ್ರೂ ನಾವು ಮದ್ವೆ ಆಗಿರ್ಲಿಲ್ಲ ಅಂದಿದ್ರೆ ನಾನ್ ನಿನ್ ವೈಫೇ ಆಗ್ತಾ ಇರ್ಲಿಲ್ಲ. ಇವಾಗ ಯಾಕೆ ಈ ತರ ಎಲ್ಲ ಮಾತಾಡ್ತಾ ಇದೀಯ ಅಂತ ಶ್ರುತಿ ಹೇಳ್ತಾಳೆ. ಪ್ರಾಬ್ಲಮ್ ಕ್ರಿಯೇಟ್ ಆಗಿದ್ದೆ ಅಲ್ಲಿಂದ ಶ್ರುತಿ, ನಾವು ದೊಡ್ಡ ತಪ್ಪು ಮಾಡ್ಬಿಟ್ವಿ ಅನಿಸ್ತಾ ಇದೆ ಅಂತ ರವಿ ಹೇಳ್ತಾನೆ. ಹಂಗಾದ್ರೆ ನಾನು ನಿನ್ನ ಫೋರ್ಸ್ ಮಾಡಿ ನಿನ್ ಕೈಯಲ್ಲಿ ತಾಳಿ ಕಟ್ಟಿಸ್ಕೊಂಡೆ ಅಂತ ಹೇಳ್ತಾ ಇದೀಯ ರವಿ, ನಾನಂದ್ರೆ ನಿನ್ಗಿಷ್ಟ ಇರ್ಲಿಲ್ವಾ ಮದ್ವೆ ಆಗ್ಬೇಕಾದ್ರೆ ಅಂತ ಶ್ರುತಿ ಕಿರ್ಚಾಡ್ತಾ ಇರ್ತಾಳೆ. ರವಿಗೆ ಏನ್ ಹೇಳ್ಬೇಕಂತ ಗೊತ್ತಾಗಲ್ಲ, ತುಂಬಾನೇ ಬೇಜಾರ್ ಮಾಡ್ಕೊಂಡಿರ್ತಾನೆ. ನೆಕ್ಸ್ಟ್ ಸೀನ್ ನಲ್ಲಿ ಮೀನಾ ಸೂರ್ಯ ಹತ್ರ ಬರ್ತಾಳೆ. ನಿಮ್ ಮುಂದೆ ನಾನು ಇರ್ಬಾರ್ದು, ಮಾತಾಡ್ಬಾರ್ದು ಅಲ್ವಾ? ನೀವಾಗೆ ಮೀನಾ ಬೇಕು ಅಂತ ನನ್ನನ್ನ ಹುಡ್ಕೊಂಡ್ ಬಂದ್ರು ನಾನ್ ನಿಮ್ ಜೊತೆ ಇರಲ್ಲ ಅಂತ ಹೇಳಿ ಮೀನಾ ಅಲ್ಲಿಂದ ಹೊರಟೋಗ್ತಾಳೆ. ಸೂರ್ಯ ಇವಳ್ಗೇನಾಯ್ತು, ಏನ್ ಮಾತಾಡ್ತಾ ಇದ್ದಾಳೆ ಅಂತ ಗೊತ್ತಾಗದೆ ನಿಂತಿರ್ತಾನೆ ಹಾಗೇನೆ. ಅಲ್ಲಿಗೆ ನಾಳಿನ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.